ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಜೋಗಿಪಾಳ್ಯದಲ್ಲಿ ನಿವೃತ್ತ ಎಚ್ ಎಂ ಟಿ ಕಂಪನಿಯ ಗಂಗಯ್ಯರವರ ನೇತೃತ್ವದಲ್ಲಿ ಗೋಪಾಲಕೃಷ್ಣ ಸ್ವಾಮಿ ದೇವಾಲಯವನ್ನು ನಿರ್ಮಿಸಿ ಲೋಕಾರ್ಪಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ದೇವಾಲಯಕ್ಕೆ ಸಹಾಯ ಮಾಡಿದ ಹಲವಾರು ದಾನಿಗಳನ್ನು ಗಂಗಯ್ಯರವರು ನೆನಪಿಸಿಕೊಂಡರು.
ನಾರಾಯಣ ನಾರಾಯಣ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಎಂದೆಂದು ಸ್ಥಿರವಾಗಿ ನೀನೆಲ್ಲಿರು, ನನ್ನಲ್ಲಿ ಒಂದಾಗಿ ಉಸಿರಾಗಿರು. ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ಈ ಮನೆಯು ನೀನಿರುವ ಗುಡಿಯಾಗಲಿ, ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಲಿ. ಕಾಪಾಡು ಶ್ರೀ ಸತ್ಯನಾರಾಯಣ. ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ಕಣ್ಣೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀ ನನ್ನ ಕಾಪಾಡಿದೆ. ಕಣ್ಣೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀ ನನ್ನ ಕಾಪಾಡಿದೆ. ಬರಿದಾದ ಮಡಿಲನ್ನು ನೀ ತುಂಬಿದೆ, ನಾ ಕಾಣದ ಆನಂದ ನೀ ನೀಡಿದೆ. ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ.
ಕರ್ಪೂರಾಲಂಕೃತಾಸಂ ಸುಪವಿಷ್ಟೋಣದೋರ್ಣೋಪಾಕಂದಾತು ಏಮಾನಾಯ ದದಾತೆ. ಕೃಷ್ಣಾಯ ಗೋವಿಂದಾಯ ಗೋಪಿವಲ್ಲಭಾಯ ಶ್ರೀಕೃಷ್ಣ ಪರಮಾತ್ಮನೆ ದೇವತಾಭ್ಯೋ ನಮಃ. ನಾರಾಯಣಾಯ ವಾಸುದೇವಾಯ ತನ್ನೋ ವಿಷ್ಣು ಪ್ರಚೋದಯಾತ್.
ತಾಲೂಕಿನಲ್ಲಿ ಬಹುಪಾಲು ಗೊಲ್ಲರಹಟ್ಟಿಗಳಲ್ಲಿ ಶ್ರೀಕೃಷ್ಣ ದೇಗುಲ ನಿರ್ಮಾಣ ಆಗಿರೋದು ಮೊದಲನೇದಿದು.
ಹೌದು.
ಯದುಕುಲ ಚಂದ್ರಮ ಶ್ರೀಕೃಷ್ಣನ ದೇವಾಲಯವನ್ನು ನಿರ್ಮಾಣ ಮಾಡೋದಕ್ಕೆ ನಿಮ್ಗೆ ಏನು ಪ್ರೇರಣೆ ಏನಾಯಿತು? ಹೇಗೆ ದೇಗುಲವನ್ನು ನಿರ್ಮಾಣ ಮಾಡಿದ್ರಿ?
ಶ್ರೀಕೃಷ್ಣ ದೇವಸ್ಥಾನ ಮಾಡಬೇಕು ಅಂತ ನನಗೆ ಕೃಷ್ಣನ ಭಕ್ತ ನಾನು. ನಾನು ಚಿಕ್ಕವನಿಂದಲೂ ದೇವಸ್ಥಾನ ಮಾಡಬೇಕು ಮಾಡಬೇಕು ಅಂತ ಭಾಳ ನನಗೆ ಆಸೆ ಇತ್ತು. ಅದನ್ನು ಹಾಗೇ ಅದು ವೃದ್ಧಿಯಾಗಿ ಸ್ಟಾರ್ಟ್ ಮಾಡೇ ಬಿಟ್ಟೆ. ಸೊ ಎರಡು ಸಾವಿರ ಹದಿನಾರರಲ್ಲಿ ನಾನು ಇದನ್ನು ಪೂಜೆ ಮಾಡಿದೆ.
ಮಾತಾಡಿ, ನೀವು ಮಾತಾಡಿ.
ಎರಡು ಸಾವಿರ ಹದಿನಾರರಲ್ಲಿ ನಾನು ಇದನ್ನು ಶುರು ಮಾಡಬೇಕು ಅಂದ್ಬಿಟ್ಟು ಮನಸ್ಸು ಮಾಡಿ ಮಾಡಿದೆ. ಮತ್ತು ಒಂದು ಎರಡು ವರ್ಷ ಮಾಡಿದ್ವಿ. ಆಮೇಲೆ ಕೊರೋನಾ ಬಂತು. ಆಮೇಲೆ ಮತ್ತೆ ಎರಡು ಸಾವಿರ ಇಪ್ಪತ್ತಾದಮೇಲೆ ಶುರು ಮಾಡಿದ್ವಿ. ಹಂತ ಹಂತವಾಗಿದ್ದು ಬೇಗ ನಾವು ಮುಗ್ಸೋಕ್ಕಾಗಲಿಲ್ಲ. ಹಂತ ಹಂತವಾಗಿ ಜನಗಳ ಹತ್ರ ಎಲ್ಲ ಬುಕ್ ಪ್ರಿಂಟ್ ಮಾಡಿ ಕೊಟ್ಟವ್ರ ಹತ್ರ ಇಸ್ಕೊಂಡು, ಕೊಡದವ್ರ ಹತ್ರ ಆಮೇಲೆ ಕೊಡಿ ಅಂತ ಹೇಳಿ ನಮಗೆ ಕೈಲಾದಷ್ಟು ನಮ್ಮ ಕೈಯಿಂದ ಹಾಕಿ, ನಮ್ಮ ಹುಡುಗರೆಲ್ಲ ಇದ್ದರು, ಅವ್ರ ಕಡೆಯಿಂದ ಎಲ್ಲ ಸಪೋರ್ಟ್ ತಗೊಂಡು ನಾನು ಇದನ್ನು ಮಾಡಲೇಬೇಕು ಅಂತ ಇದು ಮಾಡಿ ಏನೋ ಒಂದು ಪ್ರೇರಣೆ, ಭಗವಂತನ ಪ್ರೇರಣೆಯಿಂದ ಮಾಡಿದೆ.
ಇದು ಟ್ರಸ್ಟ್ ಮಾಡ್ಕೊಂಡಿದ್ದೀರಾ?
ಇನ್ನು ಮಾಡಿಲ್ಲ, ಮುಂದೆ ಮಾಡ್ತೀವಿ.
ಹ್ಞೂ. ವಾರ್ಷಿಕ ಪೂಜಾ ವಿಧಿವಿಧಾನಗಳು, ಉತ್ಸವಗಳು ಹೇಗೆ?
ಇನ್ನು ಮುಂದೆ ಎಲ್ಲ ಮಾಡ್ತೀವಿ. ಈಗ ಭಗವಂತನಲ್ಲಿ ಕೂರಿಸಿದ್ದೀವಿ.
ಹ್ಞೂ.
ಇನ್ನು ಮುಂದೆ ಪ್ಲ್ಯಾನ್ ಮಾಡಿಕೊಂಡು ನಾವು ಹಂತ ಹಂತವಾಗಿ ಮಾಡ್ತೀವಿ. ಕೃಷ್ಣ ಜನ್ಮಾಷ್ಟಮಿ ಮಾಡ್ತೀವಿ.
ಈಗ ಬೆಂಗಳೂರು ಮಲ್ಲಸಂದ್ರದವರು ಮತ್ತು ಮಾಗಡಿ ತಾಲೂಕಿನವರು ಸೇರಿ ಮಾಡಿರೋದು ನೀವು.
ಹೌದು ಹೌದು ಹೌದು.
ಅಂದಾಜು ಎಷ್ಟು ವೆಚ್ಚ ಆಗಿದೆ?
ಇದಕ್ಕೆ ಈಗ ನಲವತ್ತು ಲಕ್ಷ ಆಗಿದೆ. ಇನ್ನು ಅದಕ್ಕಿಂತ ಮೇಲೆ ಹೊರತು ಕಮ್ಮಿ ಇಲ್ಲ.
ಇದು ಶಿಲೆ ಎಲ್ಲಿಂದ ತಂದ್ರಿ?
ಧರ್ಮಸ್ಥಳದಲ್ಲಿ ಕಾರ್ಕಳ, ಕಾರ್ಕಳದಿಂದ ತಂದು.
ಹಾಂ, ಕಾರ್ಕಳದಿಂದ.
ಸಮುದಾಯಕ್ಕೆ ಏನು ಕರೆ ಕೊಡ್ತೀರಿ?
ಸಮುದಾಯದವರು ಕೃಷ್ಣ ನಮ್ಮ ಕುಲದೇವರು ಅನ್ನೋದು ಅವ್ರಿಗೆ ಗೊತ್ತೇ ಇರಲಿಲ್ಲ. ಈಗ ಅವರಿಗೆ ಅಟ್ಲೀಸ್ಟು ಇದರಿಂದ ಒಂದು ಪ್ರೇರಣೆ ಆಗಿ, ನಮ್ಮೂರಲ್ಲಿ ದೇವಸ್ಥಾನವೂ ಇರಲಿಲ್ಲ, ಮಾರಮ್ಮ ಅಂತ ಒಂದು ದೇವಸ್ಥಾನ ಕೆಳಗಡೆ ಊರಲ್ಲಿದೆ, ಇಲ್ಲಿ ಮೇಲುಗಡೆ ಇರಲಿಲ್ಲ. ಕೃಷ್ಣನ ಬಗ್ಗೆನೂ ನಮ್ಗೆ ಅಷ್ಟೊಂದು ಪರಿಚಯ ಇರಲಿಲ್ಲ. ನಮಗೆ ಹಂತ ಹಂತವಾಗಿ ಆಗಿ ಈಗ ನಮ್ಮ ಕೃಷ್ಣ ಇಷ್ಟೊಂದು ದೊಡ್ಡ ಇವನ್ನ ಭಗವಂತನ ನಾವು ಬಿಟ್ಟಿದ್ದೀವಲ್ಲ ಅಂತ ಒಂದು ಪ್ರೇರಣೆಯಿಂದ ಮಾಡೋಣ ಅಂತ ಇದು ಮಾಡಿದ್ವಿ. ಇನ್ನು ಮುಂದೆ ತಿಂಗಳಲ್ಲಿ ಒಂದೆರಡು ಕಾರ್ಯಕ್ರಮ ಇಟ್ಕೊಂಡು ಜನಗಳಿಗೆ ಇದರ ಬಗ್ಗೆ ಪ್ರೇರಣೆ ಮಾಡಿ ಭಕ್ತಿಯನ್ನು ಅವರಲ್ಲಿ ಬೆಳೆಸಬೇಕು ಅಂತ ಒಂದು ಆಸೆ.
ಪುರಾಣ ಪುರುಷ, ಲೋಕನಾಯಕ ಶ್ರೀಕೃಷ್ಣನ ಒಂದು ಒಂದು ದೇವಾಲಯವನ್ನು ನಿರ್ಮಾಣ ಮಾಡಿದಿರಿ.
ಪುರಾಣ ಪುರುಷ, ಲೋಕನಾಯಕ ಹೌದು.
ಸೊ ತಾಲೂಕಿನ ಸಮುದಾಯದ ಪರವಾಗಿ ಮತ್ತು ಭಕ್ತ ಮಂಡಳಿಯ ಪರವಾಗಿ, ಕೃಷ್ಣ ಕೇವಲ ಒಂದು ಸಮುದಾಯಕ್ಕೆ ಸೀಮಿತವಾದವನಲ್ಲ, ಎಲ್ಲ ಸಕಲ ಲೋಕೋತ್ತಮರಿಗೆ ಪೂಜಿತನಾಗಿರ್ತಕ್ಕಂಥವನು.
ಅಲ್ಲ ಅಲ್ಲ, ಹೌದೌದು.
ಸೊ ದೇವಸ್ಥಾನ ನಿರ್ಮಾಣ ಮಾಡಿದ್ದಕ್ಕೆ ನಿಮ್ಮೆಲ್ಲ ಸಮಿತಿಯವರಿಗೆ ವಂದನೆ, ಅಭಿನಂದನೆ. ಕೃಷ್ಣಂ ಒಂದೇ ಜಗದ್ಗುರು ಅನ್ನೋದು ಭಕ್ತ ಜನರ ಅಭಿಪ್ರಾಯ. ಹೊಸದೊಂದು ಶಿಲಾಮಯವಾದಂಥ ದೇಗುಲವನ್ನು ನಿರ್ಮಾಣ ಮಾಡಿದಿರಿ. ತಮ್ಮ ಅನಿಸಿಕೆಗಳನ್ನು ಹಂಚ್ಕೊಳ್ಳಿ, ತಮ್ಮ ಹೆಸರೇಳಿ.
ಸರ್, ನನ್ನ ಹೆಸರು ಜಯಕುಮಾರ್ ಅಂತ. ನಾನು ಇದೇ ಊರಲ್ಲಿ ಜನಿಸಿದಂಥವನು. ಇನ್ನು ಕಾಯಕ ಹುಡ್ಕೊಂಡು ನಾವು ಮಲ್ಸಂದ್ರಕ್ಕೆ ಹೋಗಿದ್ದೀವಿ ಅಷ್ಟೇ. ಬಟ್ ನಾವು ಹುಟ್ಟು ಬೆಳೆದಿದ್ದೆಲ್ಲ ಇಲ್ಲೇ. ನಾವು ಅದರಲ್ಲೂ ಯಾದವ ಕುಲದಲ್ಲಿ ಜನಿಸಿದ್ದೀವಿ. ಆ ಭಗವಂತನ ನಾಮ ಮತ್ತು ಆ ಭಗವಂತನ ಕಾರ್ಯ ಈ ಥರ ದೇಗುಲ ದೇವಾಲಯ ಎಲ್ಲ ನಿರ್ಮಿಸಿ ನಮ್ಮ ಜನಾಂಗಕ್ಕೆ ಒಂದು ಮೂ ಅರಿವು ಮೂಡಿಸಿ ಆ ಭಗವಂತನ ಪ್ರೇರೇಪಣೆ ಆಗಬೇಕು ಅಂತ ನಾವು ಒಂದು ಸಂಕಲ್ಪ ಮಾಡ್ಕೊಂಡು ಏನು ನಮ್ಮ ಎಚ್ ಎಮ್ ಟಿ ನಮ್ಮ ಗಂಗಪ್ಪ ಮಾಮನವರು ಒಂದು ಮುಂದಾಳತ್ವದಲ್ಲಿ ಈ ಒಂದು ಸುಂದರವಾದ ಆಲಯವನ್ನು ನಿರ್ಮಿಸಿದ್ದೇವೆ. ನಮಗೆ ಒಂದು ಹೆಮ್ಮೆ ಏನಪ್ಪ ಅಂದರೆ, ನಮ್ಮ ಭಗವಂತನ ಕುಲದಲ್ಲಿ ನಾವು ಯಾದವರಾಗಿ ಹುಟ್ಟಿದ್ದೀವಿ. ನಮ್ಮ ಕುಲನ ಪಾವನ ಮಾಡಿದರೆ ಆ ಭಗವಂತ, ಆ ಭಗವಂತನ ಸೇವೆ ಮಾಡಬೇಕು ಅನ್ನೋದು ನಮಗೆ ಆಸೆ. ಅದನ್ನ ನಾ ಅದರಲ್ಲಿ ನಮ್ಮ ಊರು ಕುಗ್ರಾಮ, ಇಲ್ಲಿ ಏನಂತ ಡೆವಲಪ್ಮೆಂಟ್ ಇರೋಂಥದ್ದಲ್ಲ. ಆಮೇಲೆ ನಮ್ಮ ಜನಾಂಗನೂ ಅಂತ ಏನು ಸಮಾಜಮುಖಿಯಾಗಿ ಬೆಳೆದಂಥ ಜ ಜನಾಂಗ ಅಲ್ಲ ನಮ್ಮದು, ಹಿಂದುಳಿದ ಜನಾಂಗ. ಅದರಲ್ಲಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ಜನಾಂಗದಲ್ಲಿ ಎಲ್ಲ ಎಲ್ಲ ಥರ ಮುಂದೆ ಬರ್ತಿದ್ದಾರೆ ಆ ಭಗವಂತನಿಗೆ ಪ್ರೇರೇಪಣೆಯಿಂದ. ನೋಡಿ, ಇವಾಗ ನಮ್ಮ ಎಚ್ ಎಮ್ ಟಿ ಮಾಮನವರು ಈಗ ಅವರು ಈ ಒಂದು ಸಂಕಲ್ಪ ಮಾಡಿದರು, ಏನಾದರೂ ಮಾಡಿ ನಾವು ಈ ಊರಲ್ಲಿ ಹುಟ್ಟಿದ್ದೀವಿ, ಈ ಊರಲ್ಲಿ ಬೆಳೆದಿದ್ದೀವಿ, ಈ ಸಮಾಜಕ್ಕೆ ಏನಾನ ಒಂದು ಒಳ್ಳೇದು ಮಾಡಬೇಕು, ಈಗ ನಮ್ಮ ಜನಾಂಗಕ್ಕೆ ಒಂದು ಒಳ್ಳೇದಾಗಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮನ್ನೆಲ್ಲರನ್ನೂ ಒಗ್ಗೂಡಿಸ್ಕೊಂಡು ಅವ್ರ ಮುಂದಾಳತ್ವದಲ್ಲಿ ಈ ಒಂದು ಆಲಯನ ನಿರ್ಮಿಸಿ ಇವತ್ತು ಲೋಕಾರ್ಪಣೆ ಮಾಡಿದ್ದಾರೆ. ಅವ್ರಿಗೆ ಭಗವಂತ ಆಯುಷ ಆರೋಗ್ಯ ಕೊಡಲಿ ಅಂತ, ಕಾಪಾಡಲಿ ಅಂತ ನಾವು ಕೇಳ್ಕೊಂತೀವಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.